ಫಲಾನುಭವಿಗಳಿಗೂ ನಮಸ್ತೆ. ಇಂದು ನಾವು ಏನು ವಿಚಾರವನ್ನು ನೋಡ್ತಾ ಇದ್ದೀವಿ ಅಂತ ನೋಡೋದಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ಇವತ್ತು ನಾವು ಮಾಹಿತಿನ ನೋಡೋದಕ್ಕೆ ಮುಂಚೆ, ಮಾಹಿತಿ ನೋಡೋದಕ್ಕಿಂತ ನಮ್ಮ ಅಲ್ಲಿ ಒಂದು ಲೊಕೇಶನ್ ಸ್ಥಳದಲ್ಲಿ ನಾವು ಏನೇನು ಮಾಡ್ಬೋದು ಒಂದು ಎರಡು ಮೂರು ಪಾಯಿಂಟ್ನ ನಾವು ನೋಡೋಣ. ಫಸ್ಟು ನೀವು ಸ್ಪೆಷಲ್ ಪರ್ಸನ್ಗೆ ಆ ಸ್ಥಳ ಫುಲ್ಲು ಓಡಾಡಲು ರೋಡ್ಸ್ ಇವಾಗ ಮಾಡಿಕೊಟ್ಟಿದ್ದಾರೆ. ಆದರೂ ಕೂಡ ಅದು ಏನಾದರೂ ಸರಿಯಾಗಿ ಇಲ್ಲ ಅಂದರೆ ಆ ರೋಡ್ಸ್ನ ಸರಿಯಾಗಿ ಮಾಡಿಕೊಡಿ. ಯಾರಿಗಂದರೆ ನಮ್ಮ ಅಂಗವಿಕಲರಿಗೆ. ಸೊ ಅವರು ಸ್ಥಳದಲ್ಲಿ ಎಲ್ಲ ಕಡೆಗೂ ಸರಿಯಾದ ರೀತಿಯಲ್ಲಿ ಅವರು ಈಸಿಯಾಗಿ ಹೋಗಿ ಬರುವಂಥ ಒಂದು ವಾತಾವರಣನ ಮಾಡಿಕೊಡಿ. ನೆಕ್ಸ್ಟು ಲೈಬ್ರರಿ ನಮಗೆ ಬೇಕು. ಸೊ ಅದಕ್ಕೋಸ್ಕರ ನಾವು ಸ್ಥಳನ ನೋಡಿ ಕಟ್ತೀವಿ ಹಂಗಂತ ಹೋಗ್ತಾ ಇರೋದಕ್ಕಿಂತ <clears throat> ಒಂದು ಮರದ ಕೆಳಗಡೆನೋ ಎಲ್ಲೋ ಡೈಲಿ ನ್ಯೂಸ್ ಪೇಪರ್ಗಳನ್ನ ಹಾಕ್ಬೋದು. ಯಾಕಂದರೆ ಹಿರಿಯರಿಗೆ ಅದು ತುಂಬಾ ಯೂಸ್ ಆಗುತ್ತೆ. ಅದಾದಮೇಲೆ ಮಕ್ಕಳಿಗೆ ಆಟ ಆಡಲು ಒಂದು ಸ್ಥಳ, ಸರಿಯಾದ ಒಂದು ಸ್ಥಳನ ಮಾಡಿಕೊಟ್ರೆ ಮೊಬೈಲ್ಗಳನ್ನ ನೋಡೋದನ್ನು ಅವಾಯ್ಡ್ ಮಾಡಿ ಅವರು ಆಟ ಆಡೋಕ್ಕೆ ಮೈಂಡಲ್ಲಿ ಹೋಗುತ್ತೆ. ಸೊ ವರ್ಷ ವರ್ಷ ಮತ್ತು ಹಬ್ಬದ ಸಮಯದಲ್ಲಿ ಏನಾದರೂ ಒಂದು ಪ್ರೋಗ್ರಾಮ್ಸ್ನ ಮಾಡ್ಬೋದು. ಸೊ ಇವುಗಳನ್ನೆಲ್ಲ ಮಾಡ್ಕೊಂಡು ಬಂದರೆ ಸ್ಥಳ ಚೆನ್ನಾಗಿರುತ್ತೆ, ತುಂಬ ಇನ್ನೂ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಿಮಗೆ ಎಲ್ಲಾದರೆ ಕ್ಯಾಂಪ್ಗಳು ಮಾಡಬೇಕು ಅಂತ ಹೇಳಿದ್ರು ಕೂಡ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಕ್ಯಾಂಪ್ಗಳನ್ನ ಕೂಡ ನಡೆಸೋಣ. ಅಂದರೆ ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, I camp ಆಗಿರ್ಬೋದು. ಸೊ ಲೊಕೇಶನ್ಗೆ ಬಂದು ಇದನ್ನೆಲ್ಲ ಮಾಡಿಕೊಡೋಣ. ಇನ್ನು ಹಲವಾರು ಒಳ್ಳೆಯ ವಿಷಯಗಳಿದೆ, ಅವುಗಳನ್ನ ಫೋಕಸ್ ಮಾಡಿ ನಾವು ಮಾಡ್ಬೋದು. ಸೊ ನೀವು ಎಲ್ಲರೂ ಒಂದಾಗಿದ್ದು ಮಾಡಿದ್ರೆ ಮಾತ್ರನೇ ಇದನ್ನು ನಡೆಯೋಕ್ಕಾಗುತ್ತೆ. ಇನ್ನು ಹಲವಾರು ವಿಷಯಗಳಿದೆ, ಅವನ್ನ ನೀವುಗಳು ತೀರ್ಮಾನ ಮಾಡಿಕೊಂಡು ತಗೊಳ್ಳಿ. ಧನ್ಯವಾದ.